ಹಂಗಾರೆ ಹೊಡೆದ್ರು ಅನ್ನೋ ಚಾನ್ಸಾ? ಹೆಂಗೋ ಮನೆ ಸಿಕ್ತಂತಲ್ಲ.
ಹ್ಞೂ, ಅಯ್ಯೋ ಒಯ್ದೆ, ಅದೇ ಸಂಘದ ಇದೆ, ಮನೆ ಲೋನ್ ಕೊಡ್ಸಿತಿಲ್ವಾ ಅವ ಇದೆ, ಇಲ್ಲೆಲ್ಲವ ಹುಡ್ಕಾಡ್ತಿತ್ತು. ಯಾರೋ ಹೇಳೋರೆ ಹೊಲ್ತವರೇ ಹೋಗಿ ಅಂದ್ಬಿಟ್ಟು ಹೊಲ್ತಕ್ಕೆ ಹೋಗಿದಾಗ ಅಲ್ಲಿಲ್ಲ ಅನ್ಕೊಂಡು ಬಂದು ತಡಿಕೊಂಡು ಇವ್ರ ಮನೆ ತಂದಿದ್ದ ಕಣ್ರಿ, ರವಿ ಮನೆ ತಾವು. ನಾನು ಇದೇನು ಇವನು ನಾಗಕ್ಕನ ಮನೆ ಲೋನ್ ಕೊಟ್ಟಿರೋನಲ್ವ ಅಂದ್ಬಿಟ್ಟು ನಾನೇ ಮಾತಾಡುತ್ತೆ. ಆಗ ಹಂಗಂತ ಅಂತು. ಆಗ ನಾನು ನಮ್ಗೆ ಗೊತ್ತಿರೋದಕ್ಕಂತೆ ಬಪ್ಪ ಅಂದ್ಬಿಟ್ಟು ಕರ್ಕೊಂಡೋಗಿ, ಆಗ ಅದೇನೋ ಡಾಕ್ಟ್ರು ಅದೇ ರಿಪೋರ್ಟ್ ಅದ್ಲು ಬದಲಾವಣೆ ಮಾಡ್ತಿದ್ರಲ್ಲ, ಇವ್ರು ಏನಾರು ಕಂಪ್ಲೇಂಟು ಪಂಪ್ಲೇಂಟು ಅಂತ ಹೋಗಿದ್ರೆ ಹೊಸಿ ತೊಂದರೆ ಆಗದ ಅನ್ಕೊಂಡು ಪಪ್ಪ ಹಂಗೆ ಇದು ಮಾಡಿರೋದು. ಅವಯ್ಯರು ಏನಾರು ಸಮಸ್ಯೆ ಇದ್ದದಂತ ಹೆಂಗೆ ಹೆಂಗೆ ತಿಳ್ಕೊಂಡ್ರೋ, ಯಾರೋ ಬಂದಿದ್ರಂತ ಡಾಕ್ಟ್ರ್ ಕಡೆಯವ್ರು ಬಂದು ನುಣ್ಗೆ ದುಡ್ಡು ಕಟ್ಬಿಟ್ಟು ಕೀ ಇಸ್ಕೊಂಡು ಹೋಗ ಕೇಳಿ ಎಲ್ಲ ಬಂದು ಕಟ್ಟವ್ರೆ ಅನ್ಕೊಂಡು ಒಯ್ದಂಗಂತು. ಅವ್ರ ಸೊಸೆನು ಮಗನು ಸೇರ್ಕೊಂಡು ಅವ್ರು ತಗೊಂಡಿದ್ದು ಲೋನ ಅವರಿಬ್ರು ಸೈನ್ ಹಾಕ್ಬೇಕು, ಹಾಕ್ಬಿಟ್ಟು ಕೀ ಇಸ್ಕೊಳ್ಳಿ ಅಂದ್ಬಿಟ್ಟು ಇವತ್ತು ಹೋಗಿದಾರೇನೋ ಇಸ್ಕೊಬರಕ್ಕೆ ಅಂದ್ಬಿಟ್ಟು.
ಹೆಂಗೋ ಬಿಡತ್ತಾಗೆ, ಹೆಂಗೋ ಒಳ್ಳೇದಾಲಿತ್ತಾಗೆ. ಸದ್ಯಕ್ಕೆ ಪಾಪ ದೇವರು ಹೆಂಗೋ ಒಳ್ಳೇದು ಮಾಡ್ತಲ್ಲ. ಒಟ್ಟಿಗೆ ಏನಪ್ಪ ಅಂದರೆ ಈಗ ಹೆಂಗವ್ರ ಹಂಗಿದ್ರೆ ಸರಿ, ತಿರ್ಗಾ ದುರಂಕಾರ ಮೈಗೂಡ್ಸ್ಕೊಂಡ್ರು ಅಂದರೆ ಹಾಳು ಬಿದ್ದೋಯ್ತಾರೆ ಮಾತ್ರ, ಅದಂತೂ ಗ್ಯಾರಂಟಿ ಕಲೆ.
ನಿಜವೇ ದಿಟ್ವೇ ಇಲ್ಲ ಅಂತ ಯಾರು ಹೇಳ್ದಾರು? ನಿಜನೇ ಸುಮ್ಕಿರಿ, ನೀವು ಹೇಳ್ತಿರೋದು, ನೀವು ಹೇಳ್ತಿರೋ ಮಾತು 100ಕ್ಕೆ 100 ಸತ್ಯ ಕಣ್ರಿ. ಏನಾರು ತಿರ್ಗಾ ದೂರಂಕಾರ ಆಡಿದ್ರೆ ದೇವ್ರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ. ಇಲ್ಲ ಈಗ ಮಾತ್ರವ ಅದನ್ನೇ ನೆನೆ ದಿವಸ ಅಣ್ಣನ ಬಾಯಲ್ಲೇ ಬಂದ್ಬಿಡ್ತಲ್ಲ ಇದೇ ಮತ್ತು. ಅಕ್ಕ ಏನು ಕಷ್ಟ ಬರಲಿ ಸುಖ ಬರಲಿ ಕನಕ, ನಾವು ಇನ್ನು ತೂಗ್ ಬಿಟ್ಟಂಗಿರ್ತೀವಿ ಕನಕ ನಾವು ಅಂತ ಅಣ್ಣನ ಬಾಯಲ್ಲೇ ಬಂದ್ಬಿಡ್ತು ಕಣ್ ಮರೆಯ.
ಅರ್ಥ ಆಯ್ಕಿಲ್ವ ಅವ್ರಿಗೆ ಯಾವ ಥರ ಆಡಿದ್ರು?
ಏನಾರೇ ಅಲ್ಲಿ ಬಿಡಿಯತ್ತಾಗ ಒಂದು ಒಳ್ಳೇದಾಯ್ತಲ್ಲ. ಅಯ್ಯೋ ಕಷ್ಟ ನೋಡಕ್ಕಾಯ್ತಿದ್ದಿಲ್ಲ ಕಣ್ಮರೆಯೋ. ನೆನ್ನೆ ದಿವಸ ಬೆಳಿಗ್ಗೆ ಕೂತ್ಕೊಂಡು ಅದನ್ನೇ ಮಾತಾಡ್ತು. ಅಯ್ಯೋ ಅಕ್ಕ ನೋಡಿದ್ರೆ ಮನೆ ನಮಗೆ ಹೊಟ್ಟೆ ಉರ್ದಿ ಬೆಂಕಿ ಆಯ್ತದೆ ಕನಕ, ಗುಡಿಸ್ಲೆಲ್ಲ ಹಿಂಗಾಗಿ ಮುರಿದು ಕುಂತಿತ್ತಲ್ಲ, ನೀವು ಆಶ್ರಯ ಕೊಡ್ಲಿಲ್ಲ ಅಂದಿದ್ರೆ ನಮ್ಮ ಪರಿಸ್ಥಿತಿ ಏನಾಗಬೇಕಾಗಿತ್ತು ಅಂತ ಹೊಸಿದ್ ಮಾತೈತಿಲ್ಲ ಕಣ್ಮರೆಯೋ. ಅದಕ್ಕೆ ನಾನು ಸುಮ್ಮನಿರಿ ಆಯಿತು ಸುಮ್ಮನಿರ್ನಾಗಕ್ಕ ಅಂದ್ಬಿಟ್ಟು ಇಬ್ರು ಗಣ್ಣು ಇಡ್ಬಿಟ್ಟು ಮಾತಾಡ್ಕೊ ಬಂದೆ ನೋಡು. ಸಂಜೆ ಹೊತ್ತಿಗೆ ಲಾಟ್ರಿ ಹೊಡೆಯಂಗೆ ಹೊಡೀತು ಹೊತ್ತಾಗೆ. ಹೆಂಗ ಪಾಪ ಚೆನ್ನಾಗಿರ್ಲಿ, ಅದನ್ನೆಲ್ವ ಕೇಳೋದು.
ಹಂಗಾರೆ ಡಾಕ್ಟ್ರ್ ತಕ ಹೋಗ್ಬಿಟ್ಟು ಬರೋರು ಇವ್ರು ಮಾತಾಡ್ಸ್ಕೊಬರ್ಬೇಕಾಗಿತ್ತು.
ಹ್ಞೂ ಇವತ್ತು ಹೋಗಿದಾರೇನೋ ಹಂಗೆ ಹೋಗ್ಬಿಟ್ಟು ಬರ್ತೀವಿ ಅಂತ ಅಂದ್ರು. ಫಸ್ಟು ಡಾಕ್ಟರ್ ತಕ ಹೋಗ್ಬಿಟ್ಟು ಆಮೇಲಿಂದ ಬರ್ತೀವಿ ಅಂತ ಅಂದ್ರು, ಹೋಗಿರ್ತಾರೆ.
ಓಲಿ ಓಲಿ ಹೋಗ್ಬೇಕು, ಮಾತಾಡ್ಸ್ಬೇಕು ಅಲ್ವ ಪಾಪ, ಮಾತಾಡ್ಸ್ಬೇಕು ಕಲೆ. ಅವ್ರು ಎಷ್ಟು ಸಹಾಯ ಮಾಡಿದಾರೆ ನೋಡು, ನೆನ್ಸ್ಕೊಂಡು ಪಾಪ ಏನೋ ಕಂಪ್ಲೇಂಟು ಪಂಪ್ಲೇಂಟು ಅಂತ ಹೋಗಿಲ್ವಲ್ಲ ಅನ್ನೋದೊಂದು ಇದಕ್ಕೆ ಯಾವ ಥರ ಇದು ಮಾಡಿದ್ರು ನೋಡು, ಅದನ್ನ ಅರ್ಥ ಮಾಡ್ಕೋಬೇಕು ಅಷ್ಟೇ.
ಹಾಂ ನಿಜ ನಿಜ ಕಣ್ರಿ, ನಿಜ ನಿಮ್ಮ ಮಾತು ನಿಜ. ಅಯ್ಯೋ ಏನಪ್ಪ ತಗ ಒಂದು ಒಳ್ಳೇದಲ್ಲಿ ಸುಮ್ಕಿರಿ. ನಮ್ಮದು ತಮ್ಮದು ಏನು ಕೆಟ್ರೆ ನೋಡೋಕ್ಕಾಯ್ಕಿಲ್ಲ, ಅಚ್ಚುಕಟ್ಟಾಗಿ ಇದ್ರೆ ಹೆಂಗಾರು ನೋಡ್ಬೋದು. ಏನೋ ಅವರು ಪಾಪ ಬಡವ್ರು ಸಹಾಯ ಮಾಡೋದಂತ ಮಾಡೋರೆ, ಏನೋ ಒಂದು ಒಳ್ಳೇದಾಗ್ಲಿ ಕಣಪ್ಪ, ಅಷ್ಟೇ ಇನ್ನೇನು.
ಅಷ್ಟೇ, ಎಲ್ಲ ಒಳ್ಳೇದಾಯ್ತದೆ. ಒಟ್ಟಿಗೆ ತಾಳ್ಮೆ ತಗೋಬೇಕು ಅಷ್ಟೇ ಕಲ, ಇನ್ನೇನು ಇಲ್ಲ. ಆಗ ಟೈಮ್ಗೆಲ್ಲ ಒಳ್ಳೇದಾಗೇ ಆಯ್ತದೆ. ಅದರಲ್ಲೂ ಒಳ್ಳೆತನಕ್ಕೆ ಒಳ್ಳೇದಾಗೇ ಆಯ್ತದೆ. ಒಟ್ಟಿಗೆ ಇತ್ತೀಚೆಗೆ ಪರವಾಗಿಲ್ಲ, ಹೆಂಗೋ ನೋಡಿದ್ನಲ್ಲ ನಾನು ಇತ್ತೀಚೆಗೆ ಒಂಚೂರು ಪರವಾಗಿಲ್ಲ, ಚೆನ್ನಾಗಿ ಅವ್ರೆ.
ಅಯ್ಯ ಚೆನ್ನಾಗಿ ಅವ್ರೆ ಕಣ್ ಬನ್ನಿ, ಚೆನ್ನಾಗಿಲ್ದಾನೆ ಇದ್ದಾರ, ಚೆನ್ನಾಗಿ ಅವ್ರೆ ಕತೆ ಮಾತಾಗ್ಲಿ ಕತೆ ಆಗ್ಲಿ ಮೊದ್ಲಂಗೆ ಆಡಕ್ಕಿಲ್ಲ ಒಟ್ಟಿಗೆ ಚೆನ್ನಾಗ ಅವ್ರೆ. ಏನತ್ತಗೆ ದೇವರು ಒಳ್ಳೇದು ಮಾಡ್ಲಿ ಕಣಪ್ಪ. ನಮಗೆ ಮಾಡ್ಲಿ ಬಿಡ್ಲಿ ಅಂತಲ್ಲ ರೀ, ನಮ್ಮ ಕೊಟ್ಟು ಮಾತಾಡ್ದವ್ರು ಸಿಕ್ಕಿಲ್ಲ. ನೆರೆ ಹೊರೆಲಿ ಜನಗಳು ಚೆನ್ನಾಗಿರ್ಬೇಕು, ಬದುಕುದ್ರಾರೆ ನೋಡ್ಬೋದು, ಕೆಟ್ಟರು ನೋಡಕ್ಕಾಗದ, ಕೆಟ್ಟರು ನೋಡಕ್ಕಾಗದ ಹೇಳಿ.
ಓ ಕೆಟ್ರು ನೋಡೋಕ್ಕಾಗದ ಹಾಕು, ಚೆನ್ನಾಗಿರ್ಲಂತ ಯಾರು ಬೇಡ ಅಂದಿರೋರು, ಅವರೆಲ್ಲ ಹಂಗೆ ಆಡೋದು, ಇದ್ದಾಗೊಂದು ಇಲ್ದೋದಾಗೊಂದ ಇರಲಿ ಬಿಡು ಚೆನ್ನಾಗಿ. ಹಂಗಾರೆ ಹೋಗೋರೇನು ಡಾಕ್ಟ್ರ್ ತಕೆ?
ಹ್ಞೂ, ಡಾಕ್ಟ್ರ್ ತಕ ಹೋಗ್ಬಿಟ್ಟು ಮೊದಲು ಹೋಗ್ಬಿಟ್ಟು ಅವ್ರಿಗೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಂಡು ಆಮೇಲಿಂದ ಹೋಯ್ತೀವಿ, ಹೋಗ್ಬಿಟ್ಟು ಕೀ ಇಸ್ಕೊಬರ್ತೀವಿ ಅನ್ಕೊಂಡು ಅದೇನೋ ಹಂಗೆ ಅಂತಿದ್ರು. ಅಯ್ಯೋ ಬೆಟ್ಟದ ಗಾತ್ರ ಬಂದು ಸಮಸ್ಯೆ ಒಳ್ಳೆ ನೀರು ಹರ್ದಂಗೆ ಹರಿದೋಯ್ತು ಕಣ್ಬಿಡಿ ಅವ್ರಿಗೆ. ಪಾಪ ಅವನು ಹುಷಾರಿಲ್ಲ ಅನ್ಕೊಂಡು ಅವನು ನೋಡು, ಈಗ ಡಾಕ್ಟ್ರು ಏನೇ ಮಾಡಿರ್ಲಿ ಒಳ್ಳೇದಕ್ಕೆ ಮಾಡವ್ರೆ. ಈಗ ಅವರು ಬುದ್ಧಿ ಕಲ್ಸಕ್ಕಾಗಿತ್ತ ಮಗಂಗೂ ಸೊಸೆಗೂ ಹುಷಾರಿಲ್ಲ ಅಂದಿದ್ರೆ ಅವ್ರು ಹೆಂಗೆ ಕಲಿತಿದ್ರು ಗೊತ್ತೋ ಗೊತ್ತಿಲ್ದಾನೆ ಭಾಳ ಸಹಾಯ ಮಾಡೋರೆ ಕಣ್ರಿ ಮಾತ್ರ.
ಸತ್ಯ ಸತ್ಯ ಬಿಡು ನಿನ್ನ ಮಾತು, ನಿಜವಾಗ್ಲೂ 100ಕ್ಕೆ 100 ಭಾಗ ಸತ್ಯ. ಈ ಮಾತು ನಾನು ಒಪ್ತೀನಿ. ಈಗ ಅವ್ರೇನಾರೇ ಹಂಗೆ ರಿಪೋರ್ಟ್ ಬದಲಾವಣೆ ಮಾಡೋಂಗಿಲ್ಲ ಅಂದ್ರೆ ಇವ್ರ ಅಪ್ಪ ಮಕ್ಕಳು ಒಂದಾಗ ಹಂಗೆ ಇಲ್ಲ, ಹಂಗೆ ದೇವರು ಯಾವ್ದಾರ ಒಂದು ಲಿಂಕ್ ಮಡಗಿರ್ತಾನೆ ಕಲೆ.
ಏನಾರೇ ಅಲ್ಲಿ ನಮ್ಮವರು ತಮ್ಮವರು ಬದುಕ್ಲಿ, ನೆರೆವರೆಯಲ್ಲಿ ಚೆನ್ನಾಗಿರ್ಲಿ ಅಷ್ಟೇ ಕಣಪ್ಪ ನನ್ಗೆ ಬೇಕಾಗಿರೋದು. ಓಹೋ, ನ್ಯಾನ್ಸ್ಕೊಂಡಕ್ಷಣ ಬರ್ತದಲ್ಲ ಅಣ್ಣ. ಅಣ್ಣ ಬಣ್ಣ ಬಣ್ಣ ಬನ್ನಿ.
ಬಣ ಬಾ ಕೂತ್ಕೋ. ಏನಪ್ಪ ಏನು ಸಮಾಚಾರ? ಏನೋ ಬಿಡತ್ತಾಗೆ ಲಕ್ಕು ಹೊಡೀತಲ್ಲ ಇನ್ನೇನು. ಅಯ್ಯೋ ಅಪ್ಪ ದೇವ್ರದಾಗಿಂದವ ನಿಜವಾಗ್ಲೂ ಅಪ್ಪಪ್ಪ ನಮ್ಮ ಮಳಿಮಯ್ಯ ಅಷ್ಟೊಂದು ಕಷ್ಟಪಟ್ಟು ಮನೆ ಕಟ್ಕೊಡ್ತು, ಹಿಂಗೆ ಅದನ್ನ ಉಳಿಸ್ಕೊಳಕ್ಕಾಗ್ನಿವಲ್ಲ ಅಂತವ ನಿಜವಾಗ್ಲೂ. ಅಯ್ಯೋ ಅಷ್ಟಿಷ್ಟ ಅಲ್ಲ ಕಣಪ್ಪ ಬೇಜಾರಾಗಿದ್ದು, ಭಾಳ ಬೇಜಾರಾಗೋಗಿತ್ತು ನಿಜವಾಗ್ಲೂ. ಅಯ್ಯೋ ಏನು ಹಿಂಗೆ ಆಗೋಯ್ತಲ್ಲ ನಮ್ಮ ಪರಿಸ್ಥಿತಿ ಅನ್ಕೊಂಡು ಅಷ್ಟೊಂದು ಬೇಜಾರಾಗೋಗಿತ್ತು ಕಣಪ್ಪ. ಏನೋ ದೇವ್ರ ದಯದಿಂದ ದೇವ್ರ ಕಂಡುಬಿಟ್ಟಂಗೆ ಪಾಪ ಯಾರ್ಯಾರು ಪುಣ್ಯಾತ್ಮನೋ ಹೋಗಿದೆ ಕಣಕ್ಕ. ಹೋಗಿದ್ದು ನನ್ನ ಮಗ ಸೊಸೆ ನಾನು ನಿಮ್ಮ ನಾಗಕ್ಕ ಎಲ್ಲ ಹೋಗಿ ಕಾಲಿಗೆ ಬಿದ್ದೋ ಮಾತ್ರ.
ಅಯ್ಯೋ ಅಣ್ಣ, ಕಾಲು ಬಿದ್ದಿರ್ತಾನೆ ಕಮ್ಮಿನೇ ಕಣಣ್ಣ, ದೇವ್ರಂಗೆ ಮನ್ದೇವ್ರಂಗೆ ಪಾಪ ಅವರು ಸುಮ್ಮನೆ ಹೇಳೋದಲ್ಲ ಅಣ್ಣ, ಎಲ್ರಿಗೂ ಅಷ್ಟು ದೊಡ್ಡ ಗುಣ ಬರೋಕಿಲ್ಲ ಕಣಣ್ಣ ನಿಜವಾಗ್ಲೂ. ನಿಜವ ಸುಳ್ಳು ಹಿಂಗಂತಡಲ್ಲ ಅಂತ ಬೇಜಾರು ತಿಳ್ಕೊಬೇಡ ನೀನು.
ನಿಜ ನಿಜ ಕನಕ, ನಿಜ ನಿಮ್ಮ ಮಾತು 100ಕ್ಕೆ 100 ಭಾಗ ಸತ್ಯ ಕನಕ. ನಮಗೂ ನಿಜ ಅಕ್ಕ, ನೀನು ಏನಾರು ಅನ್ಕೋ, ದೇವ್ರ ಆಣೆಗೂ ಯಪ್ಪ ದೇವರೇ ಕಂಡುಬಿಟ್ಟುಟ ಕನಕ. ಏನೋ ಒಂದು ಒಳ್ಳೇದಾಯ್ತಲ್ಲ ಬಿಡೋಣ. ನಾವು ಇಷ್ಟಕ್ಕಂಟ ನಿಮ್ಮ ಮನೆ ಸುದ್ದಿನೇ ಮಾತಾಡ್ಕೊಂಡು ಕೂತಿದ್ದೋ, ಹಿಂಗಂದ್ಲು ನಮ್ಮ ಇವಳೇ ಹಿಂಗಾಯ್ತು ಕಣ್ರಿ, ಹಿಂಗೆ ಬಂದಿದ್ರು ಹುಡಿಕೊಂಡು ಅವಯ್ದ ಮನೇಲಿ ಒಂದೊಂದು ಬಂದಿದ್ದ, ಹೆಂಗೋ ಒಳ್ಳೇದಾಯ್ತು ಅಂತವ ಇಷ್ಟಕ್ಕಂಟ ನಿಮ್ಮ ಮನೆ ಸುದ್ದಿನೇ ಮಾತಾಡ್ತಿದ್ದ ಕಣೋ. ಅಯ್ಯೋ ಅದಕ್ಕೆ ಇವಳು ನಾಗಕ್ಕ ಬಂದು ಈಗ ತಾನೇ ಬಂದ್ವಾ, ಮೊದಲು ನಿಮಗೆ ಬಂದು ಹೇಳ್ಬೇಕು ಅಂದ್ಬಿಟ್ಟು ಹಂಗೆ ಬಂದೆ ನಾನು.
ಅಯ್ಯೋ, ಹೇಳ್ನೇ ಬೇಕು ಬುಡ್ನೇ ಬೇಕು ಅಂತ ನಾವು ಹಂಗೆ ಇದು ಮಾಡೋಕ್ಕಿಲ್ಲ, ಸುಮ್ಕಿರು ನೀನು. ಇದು ತಲೆಗೆಡ್ಸ್ಕೊಬೇಡ ನೀನು. ಹೇಳ್ನಿಲ್ಲ ಬುಡ್ನಿಲ್ಲ ಅಂತಿದ್ವ ನಿನ್ನ. ಏನಾರೇ ಆಲಿ ಕಣಣ್ಣ, ನಿಜವಾಗ್ಲೂ ಏನಾರೇ ಆಲಿ, ನೀವು ಮಾಡಿರೋ ಸಹಾಯವ ನಾವು ಸಹಾಯ ಗಂಟು ಮರೆಯಂಗಿಲ್ಲ. ಮನೆ ಕೊಡಲಿಲ್ಲ ಅಂದಿದ್ರೆ ನಮಗೆ ಅದೇನು ಕತೆ ಆಗೋದು ಏನೋ. ನಿಮ್ಮನ್ನ ಇವತ್ತು ಹೊಸ ಮನೆ ಸಿಕ್ಬಿಟ್ಟದೆ ಅಂದ್ಬಿಟ್ಟು ನಿಮ್ಮನ್ನ ನಾವು ಮರ್ಸ್ಕೊಳಕ್ಕಾಗದ ಹೇಳಿ? ದೇವ್ರಣೆಗೂ ಅದು ಮರೆಯಂಥದ್ದಲ್ಲ ಮಾತ್ರ. ನೀವೇನಾದ್ರು ತಿಳ್ಕೊಳ್ಳಿ. ಅಯ್ಯೋ ನೋಡು, ಮರೆಯೋದು ಬಿಡೋದು ಅಣ್ಣ ನಿಮಗೆ ಬಿಟ್ಟಿರೋದು, ಅದನ್ನ ನಾವು ಹೇಳೋಕ್ಕಾಯ್ಕಿಲ್ಲ ಆಯಿತಾ? ಏನಪ್ಪ ಅಂದರೆ ಭಗವಂತ ಮೇಲೊಬ್ಬ ಕುಂತವನೆ, ಒಳ್ಳೇದು ಕೆಟ್ಟದ ತೂಕ ಮಾಡೋಕ್ಕೆ ಅಣ್ಣ. ನಾವು ಜನ ಮೆಚ್ಚಿಸೋಕ್ಕಾಯ್ಕಿಲ್ಲ ಅಣ್ಣ, ದೇವ್ರ ಮೆಚ್ಚ ನಾವು ಇರಬೇಕು ಕಣಣ್ಣ. ನಿಜವ ಸುಳ್ಳು? ನಿಜ ಕಣಪ್ಪ, ನಿಜ. ನಿನ್ನ ಮಾತು 100ಕ್ಕೆ 100 ಭಾಗ ಸತ್ಯ.
ಅಣ್ಣ ಕುತ್ಕೊಂಚು ಕಾಫಿ ಮಾಡ್ಕೊ ಬರ್ತೀನಿ.
ಬೇಡ ಕಣವ, ಬೇಡ ಬೇಡ. ಬೂರಾಗು ಅಲ್ಲೇ ಹೋಟ್ಲಿಗೆ ಹೋಗಿ ಕಾಫಿ ಕುಡ್ಕೊಂಡು ಒತ್ತಾರೆ ನಾಷ್ಟ ಮಾಡಿದ್ರೆ ಒತ್ಲಂತೆ ಹೊಂಟೋಗ್ಬಿಟ್ಟು ಡಾಕ್ಟ್ರು ಸಿಕ್ಕರೋ ಇಲ್ವೋ ಅಂದ್ಕೊಂಡು ಅಲ್ಲಿಗೆ ಹೋಗಿ ಪಾಪ ಹೋಗಿ ಕಾಲಿಗೆ ಬಿದ್ದು ಒಳ್ಳೇದು ಒಳ್ಳೇದು ಮಾಡಿದ್ರಿ ಕಣಪ್ಪ ಅಂತ ಹೇಳ್ಕೊಂಡು ಅಲ್ಲಿ ಆಯಿತು ಹೋಗಯ್ಯ ಚೆನ್ನಾಗಿರೋಗಿ ಅಂತ ಕಳಿಸ್ರು ಪಾಪ ಅವ್ರುವೆ. ಅದಾದ್ಮೇಲೆ ತಿರ್ಗವ ಅಲ್ಲಿ ಹೋಗಿ ಆಫೀಸ್ಗೆ ಕೀ ಕೊಟ್ಟರು, ಬಿಗ್ಲೆಸ ಬಿಗ್ಲೆಸ್ ಗಿಗ್ಲೆಸ್ ಇಸ್ಕೊಂಡು ಹಂಗೆ ಬಂದು.
ಹೆಂಗೋ ನೇರ್ಪಾಯ್ತಲ್ಲ ಅದಕ್ಕೆ ಅಣ್ಣ ಈಗ ಬೇಡ, ಈಗ ಹೋಗೋದು ನೀವು ಬೇಡಿ ಅಣ್ಣ. ಧನುರ್ಮಾಸ ಕಳೆದು ಬಿಡ್ಲಿ ಸಂಕ್ರಾಂತಿ ಹಬ್ಬಕ್ಕೆ ನೀವು ಹಳೆ ಹೊಸ ಮನೆಗೆ ಹೋಗಂಗೆ. ಏನಿತ್ತು ಹೊತ್ತಾಗಿ ಕಳ್ದೋಯ್ತು ಅನ್ಕೊಂಡು ಧೂಳು ದುಂಬು ಹೊಡ್ಕೊಂಡು ದೇವ್ರ ಕರ್ಕೊಂಡು ಒಂಚೂರು ಹಾಲ್ಗಿಲ್ ಉಕ್ಕಿಸ್ಕೊಂಡು ಹೋಗಿ ಸಂಕ್ರಾಂತಿ ಹಬ್ಬದ ದಿವಸಕ್ಕೆ.
ಹ್ಞೂ, ಅದಕ್ಕೆ ಹಂಗೆ ಅಂದ್ರಂತಲ್ಲ, ಹಂಗಂತಿತ್ತು ಅಕ್ಕಂಗಂತೂ ಬುಡಿ ಹಂಗೆ ಮಾಡೋಕ್ಕಾಯ್ತದೆ ಅಂತ.
ಹೆಂಗೋ ಒಳ್ಳೇದಾಯ್ತಲ್ಲ ಬಿಡೋಣ, ಹೆಂಗೋ ದೇವ್ರದಾಗಿಂದ ಒಂದು ಒಳ್ಳೇದಾಯ್ತಲ್ಲ. ನಮ್ಮವರು ತಮ್ಮರು ಬದುಕಿದ್ರೆ ನೋಡ್ಬೋದು ಅಣ್ಣ, ಕೆಟ್ಟರು ನೋಡಕ್ಕಾಗಿಲ್ಲ ಕಣಣ್ಣ.
ನಿಜ ಕನಕ, ನಿಜ ನಿಮ್ಮ ಮಾತು 100ಕ್ಕೆ 100 ಭಾಗ ಸತ್ಯ ಕನಕ. ಏನೋ ಅಕ್ಕ ನಿಮ್ಮಿಂದ ಭಾಳ ಉಪಕಾರ ಆಯಿತು ಕನಕ. ಅಯ್ಯೋ ಅಯ್ಯೋ ಸುಮ್ಮನಿರೋ ಮರೆಯ, ಏನು ನಮ್ಮದು ತಮ್ಮದು ಅನ್ನೋದಕ್ಕೆ ಅಷ್ಟನ್ನು ಮಾಡಲಿಲ್ಲ ಅಂದರೆ ಹೆಂಗೆ? ಏನು ನೀನು ಒಳ್ಳೆ ಸರಿ ಬಿಡು. ಹಂಗಲ್ಲ ಕಣಪ್ಪ, ಹಂಗೂ ಇಲ್ಲ ಹಿಂಗೂ ಇಲ್ಲ, ಕೂತ್ಕೋ ಬಾಯಿ ಮುಚ್ಕೊಂಡು. ಒಲೆ ಕಾಪಿ ಕಾಯಿಸ್ಕೊಬರಲ್ಲೇ ಹೋಗಿ.
ಅಣ್ಣ ಕುತ್ಕೋ, ಕಾಫಿ ಕಾಯಿಸ್ಕೊ ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.